Hello everyone, welcome back. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಿಫ್ಟಿ ಚಾರ್ಟ್ ಅನ್ನು ನಾವು ಅನಲೈಸಿಸ್ ಮಾಡೋಣ. ಇವತ್ತು fifteenth April two thousand twenty four. ಇವತ್ತಿನ ನಿಫ್ಟಿ ಚಾರ್ಟ್ ನಾವು ಅನಲೈಸ್ ಮಾಡೋಣ. ಓಕೆ, ಓಪನ್ ಆಗಿದ್ದು ಅದು ಎಲ್ಲಿಗೆ ಓಪನ್ ಆಗೈತಪ್ಪ ಅದು? Let's draw the line. ನೋಡ್ರಿ, ಓಪನ್ ಆಗಿದ್ದು twenty two thousand three hundred forty, gap down open ಆಗೈತೆ. ಓಕೆ, ಎಲ್ಲಿ ಮರ ಕೆಳಗೆ ಎಲ್ಲಿ ಮಟ್ಟ ಹೋಗೈತೆ ಅದು? ಆ, ಬ- ಬೆಳಗ್ಗೆ ಎಲ್ಲಿ ಸ್ಥಾನ ಹೋಗೈತಪ್ಪ ಅಂದ್ರೆ ಅದು ಕೆಳಗೆ ಅರೌಂಡ್ ಟೂ ಸಿಕ್ಸ್ಟಿ ಫೈವ್ ವರೆಗೂ ಹೋಗೈತೆ. ಅದಾದ್ಮೇಲೆ ಇಲ್ಲಿ ಸಪೋರ್ಟ್ ತಗೊಂಡು ಮತ್ತೆ ಎಲ್ಲಿ ಮಟ್ಟ ಹೋಗೈತೆ ಅಷ್ಟು four hundred twenty something, four hundred twenty something. ಇದು ನಮಗೆ ಬೆಳಗ್ಗೆನೆ ಆಪ್ಷನ್ ಚಾರ್ಟ್ ಅಲ್ಲಿ ಕಾಣತಿತ್ತು ಇದ್ರಾಗ. ಹಾ, ಬಟ್ ನನ್ನ ಸ್ಟಾಪ್ ಲಾಸ್ ಹಿಟ್ ಆತಿಲ್ಲಿ. ನಾನು ಬೈ ಮಾಡಿದ್ದೆಲ್ಲಪ್ಪ ಅಂತ ನಿಮ್ಗೆ ಜಸ್ಟ್ ತೋರಿಸ್ತೀನಿ. ಹ್ಮ್. ಇವತ್ತು ನಾನು ಬೈ ಮಾಡಿದ್ದು ಪುಟ್ ತೊಗೊಂಡಿದ್ದು ನಾನು. ಪುಟ್ ಅಂದ್ರೇನು? ಮಾರ್ಕೆಟ್ ಕೆಳಗೆ ಹೋಗುತ್ತಂತ ಪುಟ್. ನಮ್ಗೆ ಹೇಳ್ಕೊಡ್ತೀನಿ ನಿಮ್ಗೆ. ಅಂದ್ರೆ ಪುಟ್ ಮೇಲೆ ಕಾಲ್ ಗೊತ್ತಿರ್ಲಿಲ್ಲಪ್ಪ ಅಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಅದು ಡೀಟೇಲ್ ಆಗಿ ಆಪ್ಷನ್ ಟ್ರೇಡಿಂಗ್ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ಪುಟ್ ಪುಟ್ ಅಂದ್ರೆ ಏನು, ಕಾಲ್ ಅಂದ್ರೆ ಏನು, ಆಪ್ಷನ್ ಚೈನ್ ಅಂದ್ರೆ ಏನು, ಆಪ್ಷನ್ ಸೆಲ್ಲಿಂಗ್ ಅಂದ್ರೆ ಏನು, ಆಪ್ಷನ್ ಬೈಯಿಂಗ್ ಅಂದ್ರೆ ಏನು ಅದನ್ನೆಲ್ಲ ಹೇಳ್ಕೊಡ್ತೀನಿ ನಾನು. ನಾ ಆಕ್ಚುಲಿ ಬೈ ಆರ್ಡರ್ ಹಾಕಿದ್ದು ನಾನು ಈ ಏರಿಯಾದಲ್ಲಿ. ಹಾಂ, ಬಟ್ ನಾನು ಸ್ಟಾಪ್ ಲಾಸ್ ಏನು ಮಾಡಿದೆ, ಬೈ ಮಿಸ್ಟೇಕ್ ಆಗಿ, ಬೈ ಮಿಸ್ಟೇಕ್ ಅನ್ನೋದಕ್ಕಿಂತ ನನ್ನ ನನ್ನ ಆ್ಯಕ್ಚುಲಿ ಅನಾಲಿಸಿಸ್ ಪ್ರಕಾರ ನಾನು ಎ- ಆ, ಯಾವಾಗಲೂ ನಾನು ಎನ್ ಅರೌಂಡ್ ಏಟ್ ರುಪೀಸ್ ನಾನು ಸ್ಟಾಪ್ ಲಾಸ್ ತೊಗೊಂಡು ಹೋಗ್ತೀನಿ ನಾನು. ಹಿಂಗಾಗಿ ಒಂದು ನಿಮಿಷ, ಅರೌಂಡ್ ಏಟ್ ರುಪೀಸ್ ನನ್ನ ಸ್ಟಾಪ್ ಲಾಸ್ ಇತ್ತು. ಅದಕ್ಕೆ ನಾನು ಏಟ್ ರುಪೀಸ್ ಸ್ಟಾಪ್ ಲಾಸ್ ಹಾಕಿನಿ. ಅದೇನು ಮಾಡೈತಿ, ಏಯ್ಟಿ ಏಯ್ಟಿ ತ್ರೀ ನಾನು ಸ್ಟಾಪ್ ಲಾಸ್ ಹಾಕಿನಿ. ಏಯ್ಟಿವರೆಗೂ ಹೋಗಿ ವಾಪಸ್ ಅಲ್ಲಿಂದ ಮತ್ತೆ ಪುಲ್ ಬ್ಯಾಕ್ ಆಗಿ ಎಲ್ಲಿ ಮಟ್ಟ ಹೋಗೈತಪ್ಪ ಅಂದ್ರೆ ಇದು ನೋಡ್ರಿ, twenty twenty two thousand four hundred put ನಾನು ಆ್ಯಕ್ಚುಲಿ ಇದನ್ನು ಮಾಡಿದ್ದೆ. ನಿಮ್ಗೆ ಆರ್ಡರ್ ಬುಕ್ನಾಗ ತೋರಿಸ್ತೀನಿ ಅದನ್ನು. ನಾನು ಬೈ ಮಾಡಿದ್ದೆಲ್ಲಪ್ಪ ಅಂದ್ರೆ ನೋಡ್ರಿ, ಮ್, ಬೆಳಗ್ಗೆ ಎಲ್ಲಿತ್ತಿದು ನೈಂಟಿ ನೈಂಟಿ ಒನ್ ಸಮಥಿಂಗ್ ಬಂದಿತ್ತಿದು. ನೈಂಟಿ ನೋಡ್ರಿ ಇಲ್ಲಿ. ಹ್ಞೂ, ಇಲ್ಲಿ ninety one point two five ನಾನು ಆ್ಯಕ್ಚುಲಿ ಬೈ ಆರ್ಡರ್ ಹಾಕಿ ಸ್ಟಾಪ್ ಲಾಸ್ ಎಲ್ಲಿ ಹಾಕಿದ್ದು ನಾನು? ಆ, ಇಲ್ಲಿ ನೋಡಿ, ninety one point two five something ಇಲ್ಲಿ ಇಲ್ಲಿ ಬೈ ಆರ್ಡರ್ ಹಾಕಿದ್ದು ನಾನು. ನಾನು ಸ್ಟಾಪ್ ಲಾಸ್ ಎಲ್ಲಿ ಇಟ್ಕೊಂಡಿದ್ದಪ್ಪ ಅಂದ್ರೆ ಅರೌಂಡ್ ಏಟ್ ರುಪೀಸ್ ಸಮಥಿಂಗ್ ಇಟ್ಕೊಂಡಿದ್ದು ನಾನು. ಏಟ್ ರುಪೀಸ್ ಅಂದ್ರೆ ಎಲ್ಲಿ ಅಂದ್ರೆ ಏಯ್ಟಿ ತ್ರೀ ಪಾಯಿಂಟ್ ಎಲ್ಲಿಗೆ ನೋಡ್ರಿ ಎಷ್ಟು ಇದೈತಿದೆ, ಏಯ್ಟಿ ತ್ರೀ ಪಾಯಿಂಟ್ ಸಮಥಿಂಗ್ ನಾನು ಸ್ಟಾಪ್ ಲಾಸ್ ಇಟ್ಕೊಂಡಿನಿ. ಅದು ಎಲ್ಲಿ ಬಿಟ್ಟು ಹೋಗೈತಿ? ಜಸ್ಟ್ ನನ್ನ ಪ್ರೈಸ್ಗಿನ only three to four rupees ಕೆಳಗೆ ಹೋಗಿ ಅಲ್ಲಿಂದ ಪುಲ್ ಬ್ಯಾಕ್ ಆಗೈತಿ. ಎಲ್ಲಿ ಬಿಟ್ಟು ಹೋಗೈತಿ? ಒನ್ ಜೀರೋ ಏಟ್ ಮೀಟರ್. ಮತ್ತೆ ಕೆಳಗೆ ಪುಲ್ ಬ್ಯಾಕ್ ಎಲ್ಲಿ ಬಿಟ್ಟು ಏಯ್ಟಿ ಸೆವೆನ್ ಮೀಟರ್, ಏಯ್ಟಿ ಏಟ್ ಮೀಟರ್ ಬಂದು ಇಲ್ಲಿ ನೋಡ್ರಿ, ಏಯ್ಟಿ ಏಟ್ ಮೀಟರ್ ಬಂದು ಮತ್ತೆ ಒನ್ ಸಿಕ್ಸ್ಟಿ ಫೈವ್ ವರೆಗೂ ಹೋಗೈತಿ ಇದು ಟೋಟಲ್. ಅಂದ್ರೆ ನನ್ನ ಪ್ರಿಡಿಕ್ಷನ್ ಕರೆಕ್ಟ್ ಇತ್ತು, ನನ್ನ ಪ್ರಿಡಿಕ್ಷನ್ ಕರೆಕ್ಟ್ ಇತ್ತು. ಬಟ್ ನನ್ನ ಸ್ಟಾಪ್ ಲಾಸ್ ಏನಾಯ್ತು, ಕೆಲವೊಂದ್ಸಲ ಲಕ್ನ ಮ್ಯಾಟರ್ ಆಗ್ತದೆ. ಬಟ್ ನಾನೇನಂತೀನಪ್ಪ ಅಂದ್ರೆ ಯಾವಾಗ್ಲೂ ಪ್ರತಿ ಸಲ ಟ್ರೇಡಿಂಗ್ ಮಾಡುವಾಗ you must define your stop loss. ಒಂದೊಂದ್ಸಲ ನಿಮ್ಗೆ ಅನಿಸ್ಬೋದು, ನಾನು ಸ್ಟಾಪ್ ಲಾಸ್ ಹಾಕಿದ್ನಿ, ನನ್ಕಿನ್ನ ಎರಡು ರೂಪಾಯಿ ಕೆಳಗೆ ಹೋಗಿ ಅಲ್ಲಿಂದ ಪುಲ್ ಬ್ಯಾಕ್ ಆಯ್ತು, ಲಾಸ್ ಆಯ್ತು ನನಗೆ. ನೋ, ಬಟ್ ಕೆಲವೊಂದ್ಸಲ ಏನಾಗುತ್ತಪ್ಪ ಅಂದ್ರೆ ಸ್ಟಾಪ್ ಲಾಸ್ ನಿಮ್ದು ನಿಮ್ಮ ಟ್ರೇಡಿಂಗ್ ಅಮೌಂಟ್ ಉಳಿಸ್ತದೆ. ಹೆಂಗಪ್ಪ ಅಂದ್ರೆ ಒಂದ್ ವೇಳೆ ನೀವು ಸ್ಟಾಪ್ ಲಾಸ್ ಏಯ್ಟಿ ತ್ರೀ ಹಾಕಿರಿ ಅಂತ ತಿಳ್ಕೊರಿ, ಅದು ಎಲ್ಲಿ ಮಟ್ಟ ಹೋಗುತ್ತಾ? ಫೋರ್ಟಿ ವರೆಗೂ ಹೋಗಿರುತ್ತೆ. ಅಂದ್ರೆ ಫೋರ್ಟಿ ರುಪೀಸ್ ನಿಮ್ದು ಮತ್ತೆ ಎಕ್ಸ್ಟ್ರಾ ಲಾಸ್ ಆಗೋದಿರುತ್ತೆ. ಫೋರ್ಟಿ ಇಂಟು ಹಂಡ್ರೆಡ್ ಕ್ವಾಂಟಿಟಿ ಅಂದ್ರೆ ಫೋರ್ ತೌಸಂಡ್ ಎಕ್ಸ್ಟ್ರಾ ಲಾಸ್ ಆಗೋದನ್ನ ತಪ್ಪಿಸ್ತದೆ. ಅದಕ್ಕೆ ಲಾಂಗ್ ಟರ್ಮ್ ಸ್ಟೇ ಮಾಡ್ಬೇಕಂದ್ರೆ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಸ್ಟೇ ಆಗ್ಬೇಕಿತ್ತಪ್ಪ ಅಂದ್ರೆ ನೀವು ಯಾವಾಗ್ಲೂ with stop loss with target ಯಾವಾಗ್ಲೂ ಟ್ರೇಡ್ ಮಾಡಿ. ನಂದು ಸ್ಟಾಪ್ ಲಾಸ್ ಇಟ್ಟಾಗೈತೆ ಅರೌಂಡ್ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಇದಾಯ್ತು, ಬಿಟ್ಬಿಟ್ಟೆ ನಾನು ಅಲ್ಲಿಗೆ. ಬಟ್ ನನ್ ನಂದು ಪ್ರಿಡಿಕ್ಷನ್ ಹೆಂಗ್ ಕರೆಕ್ಟ್ ಇತ್ತಪ್ಪ, ನಾ ಯಾವ ರೀತಿ ಯಾವಾಗ ನೀವು ಒಂದು ಟ್ರೇಡ್ ತಗೊಂಡ್ರು ಪರ್ಟಿಕ್ಯುಲರ್ ಒಂದು ಅನಾಲಿಸಿಸ್ ನಿಮ್ಗೆ ಇದ್ದಾಗ ಅಷ್ಟೇ ತಗೊಳ್ರಿ. ಹಂಗೆ ಎಲ್ಲಿ ಬೇಕಲ್ಲೇ ಮಾರ್ಕೆಟ್ ಮ್ಯಾಲ ಹೊಂಟೈತಿ ಕಾಲ್ ತೊಗೊಂಬಿಡೋಣ, ಕೆಳಗೆ ಹೊಂಟೈತಿ ಪುಟ್ ತೊಗೊಂಬಿಡೋಣ, ಆ ಟೈಪ್ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಬೆಳಗ್ಗೆ ಈಗ ಆಪ್ಷನ್ ಚೈನ್ ಒಳಗೆ ನಿಮ್ಗೇನು ಬೆಳಗ್ಗೆ ಒಂಬತ್ತು ಹದಿನೈದಕ್ಕೆ ಮಾರ್ಕೆಟ್ ಓಪನ್ ಆದ್ಮೇಲೆ ಸ್ವಲ್ಪ ಸೆಟ್ಲ್ ಆಗಕ್ಕೆ ಬಿಡ್ಬೇಕು. ಆಕ್ಚುಲಿ ಒಂದು ನೈನ್ ಟ್ವೆಂಟಿ ಫೈವ್ ಟು ತರ್ಟಿವರೆಗೂ ನಮ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಜಸ್ಟ್ ಇದು ನೋಡಾಕ twenty two thousand seven hundred twenty two thousand seven hundred ಏನು ರೆಸಿಸ್ಟೆನ್ಸ್ ಐತೆ ಅಂದ್ರೆ ಅದಕ್ಕಿಂತ ಮೇಲೆ ಹೋಗಕ್ಕೆ ಅವ್ರು ಬಿಡಲ್ಲ. ರೆಸಿಸ್ಟೆನ್ಸ್ ಅಂದ್ರೆ ಏನು? ಕಾಲ್ ಸೆಲ್ಲರ್ಸ್ ಅಲ್ಲಿ ಇದಾರೆ. ಈ twenty two thousand seven hundred call sellers ಏನ್ ಮಾಡ್ರ ಇಲ್ಲಿ ಹೆವಿ ಅದಾರ. ಆಮೇಲೆ ಸಪೋರ್ಟ್ ಅಂದ್ರೆ ಏನು? ಸಪೋರ್ಟ್ ಅಂದ್ರೆ ಏನು? ಹ್ಮ್ ಈಗ ನೋಡ್ರಿ, ಸಪೋರ್ಟ್ ಇಲ್ಲಿ ಐತಿ ಏನು twenty two thousand three hundred. But ಇಲ್ಲಿ ಏನಾಗೈತಿ, ಸಪೋರ್ಟ್ ವೀಕ್ ಟುವರ್ಡ್ಸ್ ಬಾಟಮ್ ಆಗೈತಿ. ಅಂದ್ರೆ ಏನು? ಸಪೋರ್ಟ್ ಈ ಮಾರ್ಕೆಟ್ ಅನ್ನ ಬುಲಿಶ್ ಇದ್ದವರು ಅವ್ರು ಏನ್ ಮಾಡತ್ತಾರ, ಕೆಳಗ ಅಂದ್ರೆ ಭಯದಿಂದ ಕೆಳಗೆ ಹೋಗಕ್ ಟ್ರೈ ಮಾಡತ್ತಾರ. ಅಂದ್ರೆ ಇನ್ನೊಂದ್ ಸ್ವಲ್ಪ ಕೆಳಗೆ ಹೋಗಿ ಅಲ್ಲಿ ಸೆಲ್ ಮಾಡಕ್ ಟ್ರೈ ಮಾಡತ್ತಾರ. ಅಂದ್ರ ಅವ್ರಿಗೆ ಇನ್ನ ಮಾರ್ಕೆಟ್ ಕೆಳಗೆ ಬೀಳ್ಬೋದು ಅನ್ನೋ ಭಯ ಐತೆ ಅಂತ ಅದರ ಅರ್ಥ. ಆಮೇಲೆ ಇಲ್ಲಿ ಸೆಲ್ಲರ್ಸ್, ಕಾಲ್ ಸೆಲ್ಲರ್ಸ್ ಏನ್ ಮಾಡತ್ತಾರ, ಅವರು ಕೆಳಗೆ ಪುಲ್ ಮಾಡತ್ತಾರ. ಅಂದ್ರೆ ಅರ್ಥ ಇವರು ಮ್ಯಾಲೆ ಹೋಗಿ ಬಿಡಲ್ಲ ಅಂತ ಮಾರ್ಕೆಟ್ ಅನ್ನ. ಈ ತರ ಇದ್ದಾಗ ನಾವೇನ್ ಮಾಡ್ಬೇಕು, ಯಾವಾಗ್ಲೂ ಟಾಪ್ ಅಲ್ಲಿ ಅಂದ್ರೆ ಟಾಪ್ ಬಂದ ಮಾರ್ಕೆಟ್ ಯಾವ ಪ್ರತಿ ಟಾಪಿಗೆ ಬಂದಾಗ ಪುಟ್ ಅನ್ನು ಖರೀದಿ ಮಾಡಬೇಕು with clear stop loss and clear target. ಈ ನಾನು nine around ten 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 o'clock ನಿಮ್ಗೆ ಇದನ್ನ ತೋರಿಸ್ತೀನಿ. ಏನಪ್ಪಾ ಅಂದ್ರೆ ನೋಡ್ರಿ, ten something ten thirty something ನೋಡ್ರಿ, ಹ್ಮ್ ಇಲ್ಲೇನೈತಿ, already sellers twenty two thousand seven ಇದ್ರ ಫೈವ್ ಹಂಡ್ರೆಡ್ ಶಿಫ್ಟ್ ಆಗಿ ಮತ್ತೆ ಫೈವ್ ಹಂಡ್ರೆಡ್ ಮತ್ತೆ ಇನ್ನ ಕೆಳಗೆ ತಗೊಂಡೋಗಿ ಟ್ರೈ ಮಾಡ್ತಾರೆ ಅಂತ ಅದರ ಅರ್ಥ. ಇಲ್ಲಿದ್ರ ಫೋರ್ ಹಂಡ್ರೆಡ್ ಶಿಫ್ಟ್ ಆಗ್ಯಾರ ಅಂದ್ರೆ ಫೋರ್ ಹಂಡ್ರೆಡ್ ಕಿನ್ನ ಮೇಲೆ ಬಾಳತನ ಮಾರ್ಕೆಟ್ ನಿಂದ್ರಾಕ್ ಬಿಡಲ್ಲ ಅವರು. ಅದಕ್ಕೆ ನಾವೇನ್ ಮಾಡ್ಬೇಕು, ಇದ್ರದ್ದು ಡೈವರ್ಜನ್ ಎಲ್ಲಿ ಬರ್ತಪ್ಪ, ಫೋರ್ ಹಂಡ್ರೆಡ್ ಎಕ್ಸ್ಟೆನ್ಷನ್ ಇದು ಎಲ್ಲಿತ್ತಪ್ಪ ಅಂದ್ರೆ ಅರೌಂಡ್ ಫೋರ್ ಟ್ವೆಂಟಿ ಸಮಥಿಂಗ್ ಇತ್ತು. ಇಲ್ಲಿ ಗೊತ್ತಾಗೋದು ನಿಮ್ಗೆ, ಇದು ಆಕ್ಚುಲಿ ಇದು ಆಲ್ರೆಡಿ ಕ್ರಾಸ್ ಇದಾಗಿದ್ದಕ್ಕೆ ಎಂಡ್ ಆಫ್ ಡೈವರ್ಜನ್ ತೋರ್ಸಾದೆ. ನೀವು ಇಲ್ಲಿ ಕ್ಲಿಕ್ ಮಾಡಿರಪ್ಪ ಅಂದ್ರೆ ಇದ್ರ ಮೇಲೆ ಒಂದು ಆ, ಏನು ನಂಬರ್ ತೋರ್ಸೋದು, ಅಂದ್ರೆ ಎಲ್ಲಿವರೆಗೂ ಹೋಗ್ಬೋದಪ್ಪ ಮಾರ್ಕೆಟ್. ಇದು ಫೋರ್ ಟ್ವೆಂಟಿ ಅರೌಂಡ್ ಇತ್ತಿದ್ದು, ಈ ಫೋರ್ ಟ್ವೆಂಟಿ ಸಮಥಿಂಗ್ ಹೋಗಿ ಅಲ್ಲಿಂದ ಮಾರ್ಕೆಟ್ ಮತ್ತೆ ಕೆಳಗೆ ಬಂದೈತಿ. ಎಲ್ಲಿವರೆಗೂ ಹೋಗ್ಬೋದಪ್ಪ? ತ್ರೀ ಹಂಡ್ರೆಡ್ ಅಂದ್ರೆ twenty two twenty two thousand three hundred support ಐತಿ. ಸಪೋರ್ಟ್ ಎಕ್ಸ್ಟೆನ್ಷನ್ ಎಲ್ಲಿವರೆಗೆ two one nine two one nine ವರ್ಗು ಹೋಗಂತ ಒಂದು ಚಾನ್ಸ್ ಇತ್ತು ಅಂತ ಅದರ ಅರ್ಥ. ಬಟ್ ಎಲ್ಲಿವರೆಗೂ ಹೋಗೈತೆ ಅದು ಟೂ ಫೋರ್ಟಿ ಫೈವ್ ಸಮಥಿಂಗ್ ಹೋಗಿ ಅಲ್ಲಿಂದ ಏನು ವರ್ಲ್ಡ್ ರಿವರ್ಸ್ ಆಗಿ ಕ್ಲೋಸ್ ಆಗೈತೆ. ಇಷ್ಟು ಹತ್ತು ಇಪ್ಪತ್ತು ಪಾಯಿಂಟ್ ಮೇಲೆ ಕೆಳಗೆ ಆಗ್ಬೋದು. ಬಟ್ ನಿಮ್ಗೊಂದು ಮೇಜರ್ ಟ್ರೆಂಡ್ ಗೊತ್ತಾಗ್ತೈತಿ ಇದ್ರೊಳಗೆ, ಆಪ್ಷನ್ ಚೈನ್ ಒಳಗೆ. ಅಂದ್ರೆ ಬಯರ್ಸ್ ಹೆವಿ ಅದಾರ ಏನು ಸೆಲ್ಲರ್ಸ್ ಹೆವಿ ಅದಾರ. ಬಯರ್ಸ್ ಅಂದ್ರೆ ಏನು, in the sense bullish heavy ಅದಾರ ಏನ್ ಬೇರಿಶ್ ಹೆವಿ ಅದಾರ ಅಂತ. ಬೇರಿಶ್ ಅಂದ್ರೆ ಹೆವಿ ಇದ್ರ ಅಂದ್ರೆ ಕಾಲ್ ಸೆಲ್ಲರ್ಸ್ ಹೆವಿ ಇದ್ರಪ್ಪ ಅಂದ್ರೆ ಅವ್ರ ಏನ್ ಮಾಡ್ತಾರೆ, ಮಾರ್ಕೆಟ್ ಅನ್ನ ಕೆಳಗೆ ತಗೊಂಡು ಹೋಗಿ ಟ್ರೈ ಮಾಡ್ತಾರೆ ಇವರು. ಒಂದ್ ವೇಳೆ ಪುಟ್ ಪುಟ್ ಸೆಲ್ಲರ್ಸ್ ಒಂದ್ ವೇಳೆ ಹೆವಿ ಇದ್ರ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಮ್ಯಾಲೆ ತಗೊಂಡು ಹೋಗಿ ಟ್ರೈ ಮಾಡ್ತಾರೆ ಮಾರ್ಕೆಟ್ನ. ಇದೇ ರೀತಿಯಾಗಿ ನೀವು ಸ್ಟಾಕ್ಸ್ ಕೂಡ ಇದ್ರೊಳಗೆ ನೀವು ಇದನ್ನ ಮಾಡ್ಬೋದು. ಅದೇ ರೀತಿ ನಿಮ್ಗೆ ಸ್ಟಾಕ್ಸ್ ಬಗ್ಗೆನೂ ನಿಮ್ಗೆ ಆಪ್ಷನ್ ಚೈನ್ ಒಂದ್ ವೇಳೆ ವಿಡಿಯೋ ಬೇಕಂತಿತ್ತಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ, ಅದ್ರ ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಾನು. ಅದ್ರ ಆ, ಯಾವ ರೀತಿ ನೀವು ಅದ್ರೊಳಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಒಳಗೆ ನೀವು ಇದನ್ನ ಟ್ರೇಡ್ ಮಾಡ್ಬೇಕಂತೇಳಿ. ಒಂದ್ ವೇಳೆ ನಿಮ್ದು ಟ್ರೇಡಿಂಗ್ ಅಕೌಂಟ್ ಇಲ್ಲಪ್ಪ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ ಏಂಜಲ್ ಬ್ರೋಕಿಂಗ್ದು, ಅದನ್ನ ಅದ್ರ ಥ್ರೂ ನೀವು ಫ್ರೀಯಾಗಿ ಅಕೌಂಟ್ ಓಪನ್ ಮಾಡ್ಬೋದು. ಆ, ಮತ್ತು ಪ್ಲೀಸ್ ಒಂದ್ ವೇಳೆ ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. Please please share this video. Thank you.